ಇವಾಗ ಸ್ಟಾರ್ಟಿಂಗ್ ಪಾಯಿಂಟಿಂದ ನೋಡಿ, ಇವಾಗ ಸ್ಟಾರ್ಟಿಂಗ್ ಪಾಯಿಂಟಿಂದ ಹೋಗ್ತಾ ಇದ್ದೀವಿ. ಇವಾಗ ಪಾಂಡವರ ಮೆಟ್ಲು ಅಂತ ಬರೆದವ್ರೆ. ನೋಡ್ತಾ ಇದ್ರೆ ಆಲ್ರೆಡಿ ನಾವು ಎಂಟುನೂರು ಮೆಟ್ಲುಗಳನ್ನ ಫುಲ್ಲು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಇಲ್ಲಿಂದ ವ್ಯೂ ನೋಡ್ತಿದ್ರೆ ಮಾತ್ರ ಸಖತ್ತಾಗಿದೆ ಮಾತ್ರ ವ್ಯೂ ನೋಡಿ. ಇಲ್ಲಿಂದ ಫುಲ್ಲು ಮೈಸೂರೇ ಕಾಣಿಸ್ತೈತೆ. ಅಜ್ಜಿ ಎಷ್ಟು? ಹತ್ತು ರೂಪಾಯಿ. ಇನ್ನು ಎಷ್ಟು ದೂರ ಐತೆ?
ಇನ್ನೂ ಇದೆ ಬ್ರೋ,
ಇನ್ನು ಇದೆ, ಇನ್ನು ಸ್ವಲ್ಪ ದೂರ ಇದೆ ಅಂತೆ. ಬನ್ನಿ ಹೋಗೋಣ. ಬಾಟ್ಲುಗಳನ್ನ ಅಲ್ಲಂದಲ್ಲಿ ಎಲ್ಲಿ ಎಸೆಯೋಕೆ ಹೋಗ್ಬಿಡಿ. ನೋಡಿ, ನಾನು ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀನಿ, ನೀವು ಮಾಡಿ ಅದೇ ಕೆಲಸ ನೀವು ಮಾಡಿ. ಇವಾಗ ಕೆಲವೇ ದೂರದಲ್ಲಿದ್ವಿ, ಇನ್ನು ಮುಂದೆ ಇನ್ನು ಎಷ್ಟು ದೂರ ಇದೆ ಗೊತ್ತಿಲ್ಲ, ಸ್ವಲ್ಪ ಇದೆ ಕಂಪ್ಲೀಟ್ ಮಾಡಬೇಕು. ಇನ್ನು ಎಷ್ಟು ದೂರ ಇದೆ? ಇನ್ನು ಸ್ವಲ್ಪ ಇನ್ನು ಹತ್ರ ಇದೆ ಅಂತೆ. ಬನ್ನಿ, ಇನ್ನು ಸ್ವಲ್ಪ ಹತ್ರ ಇದೆ, ಮುಂದೆ ಹೋಗೋಣ ಬನ್ನಿ. ನಮಸ್ಕಾರ ಕರುನಾಡು, ನಾವಿರೋದು ಕರ್ನಾಟಕ, ನಾವು ಮಾತಾಡೋದು ಕನ್ನಡ ಅಂದಮೇಲೆ ಕನ್ನಡ ಜನತೆಗೆ ಮತ್ತೊಂದು ಬಾರಿ ನಮಸ್ಕಾರ ಅಂತ ಹೇಳುತ್ತಾ, ಇವತ್ತೇನಪ್ಪ ವಿಷಯ ಅಂದರೆ ನಾವು ಬೆಂಗಳೂರಲ್ಲಿ ಬೆಳ್ ಬೆಳಗ್ಗೆನೆ ಎದ್ದು ಬೆಂಗಳೂರಿಂದ ಮೈಸೂರಿಗೆ ಬಂದಿದ್ವಿ. ಏನಪ್ಪ ವಿಷಯ ಅಂದರೆ ನಾವು ಇವತ್ತು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋದು ಇವಾಗ ಬೈಕಲ್ಲ, ಕಾರಲ್ಲ, ನಡ್ಕೊಂಡು ಇವಾಗ ಪಾದದಿಂದ ಇವಾಗ ಹೋಗ್ತಾ ಇದ್ವಿ. ಬನ್ನಿ ತೋರಿಸ್ತೀನಿ ಹೆಂಗಿದೆ. ಇವಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಒಬ್ಬೊಬ್ಬರು ಹರಕೆಗಳೆಲ್ಲ ಮಾಡ್ಕೊಂಡಿರ್ತಾರೆ, ಈ ಥರ ಎಲ್ಲ ಕುಂಕುಮ ಅರ್ಶಿನ ಎಲ್ಲ ಹಚ್ಕೊಂಡು ಹಿಂಗೆ ಒಯ್ತಾ ಇರ್ತಾರೆ. ನೀವು ಬೇಕಾದರೆ ಹರಕೆಗಳನ್ನ ಮಾಡಿಕೊಂಡು ಈ ಥರ ಕುಂಕುಮ ಅರ್ಶಿನ ಹಚ್ಕೊಂಡು ಹೋಗ್ತಾ ಇರ್ಬೋದು. ಇವಾಗ ಸ್ಟಾರ್ಟಿಂಗ್ ಪಾಯಿಂಟಿಂದ ನೋಡಿ, ಇವಾಗ ಸ್ಟಾರ್ಟಿಂಗ್ ಪಾಯಿಂಟಿಂದ ಹೋಗ್ತಾ ಇದೀವಿ ಇವಾಗ. ಬನ್ನಿ ಮುಂದೆ ಮುಂದೆ ಹೋಗೋಣ. ಇಲ್ಲೇ ನೋಡಿ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿ ಬೇರೆ ಇದೆ, ಇಲ್ಲೂ ಒಂದು ನೀವು ದರ್ಶನ ಕೂಡ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಹಿಂಗೆ ಮುಂದೆ ಹೋಗೋಣ.
ಓಕೆ, ಆಯ್ತು. ತಾಜ್ ಮಹಲ್.
ನೋಡಿ, ನಾವು ಬರ್ಬೇಕಾದ್ರೆ ಇಲ್ಲಿ ಒಂದು ಕಾಣಿಸ್ತು, ಇಲ್ಲಿ ಮೆಟ್ಲು ಮೇಲೆ ಏನಂತ ಬರ್ದವ್ರೆ ಅಂದರೆ ಪಾಂಡವರ ಮೆಟ್ಲು ಅಂತ ಬರ್ದವ್ರೆ. ಬನ್ನಿ ಹಿಂಗೆ ಮುಂದೆ ಹೋಗೋಣ. ನಾವಿವಾಗ ಆಲ್ರೆಡಿ ಐನೂರು ಮೆಟ್ಲ ಕಂಪ್ಲೀಟ್ ಮಾಡಿದ್ದೀವಿ. ಬನ್ನಿ ಇವಾಗ ಐನೂರು ಮೆಟ್ಲು ಎಷ್ಟು ಕಂಪ್ಲೀಟ್ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ಐನೂರು ಮೆಟ್ಲು ತೀರಾ ಆಲ್ರೆಡಿ ನಾವು ಐನೂರು ಮೆಟ್ಲು ಕಂಪ್ಲೀಟ್ ಆಗಿದೆ. ಬನ್ನಿ ಇನ್ನೂ ಇನ್ನೂ ಐನೂರು ಮೆಟ್ಲು ಐತೆ, ಮುಂದೆ ಹೋಗೋಣ ಬನ್ನಿ. ಆಂಜನೇಯ ನೋಡಿ ಹಿಂಗೆ ಆರಾಮಾಗಿದ್ದಾರೆ, ನಾವು ಹಂಗೆ ಆರಾಮಾಗಿ ಹೋಗೋಣ ಬನ್ನಿ.
ಫುಲ್ ನಂದಿನ ಈ ಈ ಥರ ವ್ಯೂವಿಂದ ನೋಡೋಕ್ಕೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ತುಂಬ ಸಖತ್ತಾಗಿದೆ, ದೊಡ್ಡದಾಗಿದೆ ಮಾತ್ರ. ಇದು ಏಷ್ಯಾದಲ್ಲಿ ಎಷ್ಟನೇದು ದೊಡ್ಡದು ಅಂತ ಗೊತ್ತಿಲ್ಲ ನನಗೆ. ಅದು ಸಖತ್ತಾಗಿದೆ ಮಾತ್ರ, ನೋಡ್ಬೋದು. ನೋಡ್ತಾ ಇದ್ರೆ ಆಲ್ರೆಡಿ ನಾವು ಎಂಟುನೂರು ಮೆಟ್ಲುಗಳನ್ನ ಫುಲ್ಲು ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಟೂ ಹಂಡ್ರೆಡ್ ಮೆಟ್ಲು ಮಾತ್ರ ಇರೋದು. ಬನ್ನಿ ಇನ್ನು ಮುಂದೆ ಹೋಗೋಣ. ಇಲ್ಲಿಂದ ವ್ಯೂ ನೋಡ್ತಿದ್ರೆ ಮಾತ್ರ ಸಖತ್ತಾಗಿದೆ ಮಾತ್ರ ವ್ಯೂ ನೋಡಿ. ಇಲ್ಲಿಂದ ಫುಲ್ಲು ಮೈಸೂರೇ ಕಾಣಿಸ್ತೈತೆ.
ನಾನು ತುಂಬಾ ಇಷ್ಟಪಡ್ತಾ ಇದ್ದಿದ್ದು ಹುಡುಗಿಗೋಸ್ಕರ ಪ್ರತಿದಿನ ಬಂದು ಇಲ್ಲಿ ಕಾಯ್ತಾ ಇದ್ದೆ.
ವ್ಯೂ ನೋಡೋಕ್ಕೆ ತುಂಬ ಅಲ್ಟಿಯಾಗಿದೆ. ಅಜ್ಜಿ ಎಷ್ಟು? ಹತ್ತು ರೂಪಾಯಿ. ಇಲ್ಲಿ ನೋಡಿ, ಆ ಮಧ್ಯದಲ್ಲಿ ಬರ್ತಾ ಆಂಜನೇಯ ಟೆಂಪಲ್ ಕೂಡ ಇದೆ. ಆಂಜನೇಯಗೆ ಒಂದ್ಸರಿ ನಮಸ್ಕಾರ ಹಾಕೊಂಡು ಮುಂದೆ ಚಾಮುಂಡಿ ಬೆಟ್ಟನ ಹತ್ರ ಬನ್ನಿ, ಮುಂದೆ ಹೋಗೋಣ. ಇನ್ನು ಎಷ್ಟು ದೂರ ಐತೆ?
ಇನ್ನೂ ಇದೆ ಬ್ರೋ,
ಇನ್ನು ಇದೆಯಾ? ಇನ್ನು ಸ್ವಲ್ಪ ದೂರ ಇದೆ ಅಂತೆ, ಬನ್ನಿ ಹೋಗೋಣ. ನಾನು ಹೇಳಿದ್ನಲ್ಲ, ಇವಾಗ ಬಾಟ್ಲಲ್ಲಿ ನೀರನ್ನ ಕುಡ್ಬಿಟ್ಟು ಬಾಟ್ಲುಗಳನ್ನ ಎಲ್ಲಂದ್ರಲ್ಲಿ ಎಸಿಬಿಡಿ, ಪರಿಸರ ಮಾಲಿನ್ಯ ಆಗುತ್ತೆ. ನೀವೇನಂದ್ರೆ ಡಸ್ಟ್ಬಿನ್ಗಳು ಇಲ್ಲಿ ಇಟ್ಟಿದ್ದಾರೆ ನೋಡಿ, ಡಸ್ಟ್ಬಿನ್ಗೆ ಹಾಕಿ ಯೂಸ್ ಆಗುತ್ತೆ. ನೀವು ನೀವು ಆ ಕುಡ್ದಿರೋ ಬಾಟ್ಲುಗಳನ್ನ ಅಲ್ಲಂದಲ್ಲಿ ಎಲ್ಲಿ ಎಸಿಯೋಕೆ ಹೋಗ್ಬಿಡಿ. ನೋಡಿ, ನಾನು ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀನಿ, ನೀವು ಮಾಡಿ ಅದೇ ಕೆಲಸ ನೀವು ಮಾಡಿ. ನೀವು ಇಲ್ಲಿ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗಬೇಕು ಅಂದರೆ ಇಲ್ಲಿ ಇದು ಐನೂರು ರೂಪಾಯಿ ಟಿಕೆಟ್ ಕೂಡ ಇದೆ, ಸಾವಿರ ರೂಪಾಯಿ ಇದೆ, ನೂರು ರೂಪಾಯಿ ಇದೆ, ಮೂವತ್ತು ರೂಪಾಯಿ ಇದೆ. ನಿಮಗೆ ಯಾವ ಟಿಕೆಟ್ ಬೇಕಾದ್ರೂ ತಗೊಂಡು ಹೋಗ್ಬೋದು. ಆರಾಮಾಗಿ ನಾವು ಫ್ರೀಯಾಗಿ ಹೋಗ್ತೀನಿ ಅಂದರೂ ಕೂಡ ಹೋಗ್ಬೋದು, ತಾಯಿ ದರ್ಶನ ಮಾಡ್ಬೋದು. ಪ್ಲಾಸ್ಟಿಕ್ನ ಇಲ್ಲಂದ್ರಲ್ಲಿ ಎಸೆಯೋದ್ರಿಂದ ಪರಿಸರ ಮಾಲಿನ್ಯ ಅತಿ ಹೆಚ್ಚಾಗಿ ಆಗ್ತಿದೆ. ಮತ್ತು ಕಸನ ಇಲ್ಲಂದ್ರಲ್ಲಿ ಎಸಿಬೇಡಿ. ನಂತರ ನೀವು ಡಸ್ಟ್ಬಿನ್ಗಳ ಯೂಸ್ ಮಾಡಿ. ಆ ಡಸ್ಟ್ಬಿನ್ಗಳು ತೊಗೊಂಡೋಗಿ ಅವರು ಎಲ್ಲಿ ಶೇಖರಣೆ ಮಾಡಬೇಕು ಅಂತ ಅನಿಸುತ್ತೋ ಅವ್ರು ಶೇಖರಣೆ ಮಾಡಿ ಅದನ್ನು ಪರಿಸರ ಮಾಲಿನ್ಯ ತಡೆಗಟ್ಬೋದು ಅಂತ ಹೇಳ್ತೀನಿ. ಇಲ್ಲಾಂದ್ರಲ್ಲಿ ಎಸಿಬೇಡಿ. ಬನ್ನಿ ಇವಾಗ ಮುಂದೆ ಹೋಗೋಣ. ಇವಾಗ ಕೆಲವೇ ದೂರದಲ್ಲಿದ್ವಿ, ಇನ್ನು ಮುಂದೆ ಇನ್ನೂ ಎಷ್ಟು ದೂರ ಇದೆ ಗೊತ್ತಿಲ್ಲ, ಸ್ವಲ್ಪ ಇದೆ ಕಂಪ್ಲೀಟ್ ಮಾಡಬೇಕು. ಇನ್ನು ಎಷ್ಟು ದೂರ ಇದೆ? ಇನ್ನು ಸ್ವಲ್ಪ ಇನ್ನು ಹತ್ರ ಇದೆ ಅಂತೆ. ಬನ್ನಿ, ಇನ್ನು ಸ್ವಲ್ಪ ಹತ್ರ ಇದೆ, ಮುಂದೆ ಹೋಗೋಣ ಬನ್ನಿ. ಹತ್ರ ಇವಾಗ ನಿಯರ್ ಬಂದಿದ್ದೀವಿ, ಇನ್ನೇನು ದರ್ಶನ ಮಾಡಬೇಕು.
ಬ್ಲೂಟೂತ್ ಬಿಡೋಣ.
ದರ್ಶನಕ್ಕೆ ಹೋಗೋಣ. ಇನ್ನೊಂದು ಇನ್ನೊಂದು ಐದು ನಿಮಿಷದಲ್ಲಿ ದರ್ಶನ ಆಗುತ್ತೆ. ದರ್ಶನ ಮುಗಿಸ್ಕೊಂಡು ಬರ್ತೀನಿ. ಯಾವ ರೀತಿ ಇತ್ತು ಅದನ್ನು ಎಕ್ಸ್ಪೀರಿಯನ್ಸ್ ನಿಮಗೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಮುಂದೆ ಹೋಗೋಣ. ನೋಡಿ, ದರ್ಶನ ಇನ್ನೇನು ಹತ್ರದಲ್ಲಿದ್ದೀವಿ. ನೋಡಿ ಎಷ್ಟು ಜನಗಳು ಅಂತ. ನಾವು ಮೂವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಜನಗಳಂತೂ ಕಡಿಮೆನೇ ಆಗ್ತಿಲ್ಲ.
ನಿಧಾನಕ್ಕೆ ಗುದ್ಬೇಕು ತಾನೆ, ಹಂಗಾಗಿ ಗುದ್ದೋದು.